Anuswara Padagalu. ಎಲ್ಲರಿಗೂ ನಮಸ್ಕಾರ. ಹಿಂದಿನ ವಿಡಿಯೋಗಳಲ್ಲಿ ನಾವು ಎರಡು ಅಕ್ಷರದ Anuswara Padagalu, ಮೂರು ಅಕ್ಷರದ Anuswara Padagalu, ಮೂರು ಅಕ್ಷರದ Anuswara Padagalu, ಹಾಗೆ ನಾಲ್ಕು ಅಕ್ಷರದ Anuswara ಪದಗಳನ್ನು ಬರೆದಿದ್ದೇವೆ. ಇವತ್ತು ಐದು ಅಕ್ಷರದ Anuswara ಪದಗಳನ್ನು ಬರೆಯೋಣ. ಆದರೆ ಅದಕ್ಕಿಂತ ಮೊದಲು ವೀಕ್ಷಕರೇ, ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ನ ಲರ್ನಿಂಗ್ನ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕಿದ್ದರೆ ಡಿಸ್ಕ್ರಿಪ್ಷನ್ ನೋಡಿ. ಅದರಲ್ಲಿ ನಾನು ಇಷ್ಟು ವಿಷಯಗಳ ಬಗ್ಗೆ ವೀಡಿಯೋಸ್ಗಳನ್ನು ಮಾಡಿದ್ದೇನೆ. ಕನ್ನಡ ವರ್ಣಮಾಲೆ ಹಾಗೆ ಕಾಗುಣಿತ ಇಂಗ್ಲೀಷ್ನಲ್ಲಿ ಬರೆಯೋದು, ಪದಗಳನ್ನು ಇಂಗ್ಲೀಷ್ನಲ್ಲಿ ಬರೆಯೋದು, ಹಾಗೆ ಇಂಗ್ಲೀಷ್ ಗ್ರಾಮರ್ ಮತ್ತು ಮಕ್ಕಳಿಗೆ A to Z phonic sounds ಹೇಗೆ ಓದೋದು ಅಂತ ಇಂಗ್ಲೀಷ್ನ ಅಕ್ಷರಗಳು, ಹಾಗೆ ಎರಡು ಅಕ್ಷರ ಮತ್ತು ಮೂರು ಅಕ್ಷರದ ಇಂಗ್ಲೀಷ್ ಪದಗಳನ್ನು ಕೂಡ ಹೇಗೆ ಓದೋದು ಅಂತ ಅದ್ರ ಬಗ್ಗೆ ಕೂಡ ವೀಡಿಯೋಗಳನ್ನು ಮಾಡಿದ್ದೇನೆ. ಹಾಗೆ ನಂಬರ್ಸ್ ಒನ್ ಟು ಹಂಡ್ರೆಡ್ ಕನ್ನಡದಲ್ಲಿ ಕೂಡ ಒಂದರಿಂದ ನೂರರವರೆಗೆ ಅಂಕಿಗಳನ್ನು ಮಕ್ಕಳಿಗೆ ಬೇಕಾಗುತ್ತೆ ಅಂತ ನೋಡಿ, ಆಸಕ್ತಿ ಇರುವವರು ನೋಡಿ. ಪ್ರಾಂಶುಪಾಲರು, ಪ್ರಾಂಶುಪಾಲರು ಸಾಂಪ್ರದಾಯಿಕ ಸಂಭವನೀಯ ಅಂತಃಕರಣ ಅಂತಃಕರಣ ಉಂಟಾಗುತ್ತಿದೆ ಉಂಟಾಗುತ್ತಿದೆ ಯಂತ್ರ ಮಾನವ ಲಂಕಾಧಿಪತಿ ಲಂಕಾಧಿಪತಿ ರಂಗಮಂಟಪ ವಂದನಾರ್ಪಣೆ ವಂದನಾರ್ಪಣೆ ಸಂದರ್ಭೋಚಿತ ಸಂದರ್ಭೋಚಿತ ಭೋಚಿತ, ಸಂದರ್ಭೋಚಿತ, ಸಂದರ್ಭೋಚಿತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಮುಂದೆ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.